ಅಣ್ಣ, ಲೈನ್ ಮಾಡ್ರಿ ಅಣ್ಣ.
ಹಲೋ ಹಲೋ, ಶಾಂತಿ ಶಾಂತಿ ಶಾಂತಿ.
ಇಳಕಲ್ ತಂಡ.
ಸಮುದಾಯಗಳನ್ನು ಮೂರನೇ ಫ್ಲೋರ್ಗೆ ಅಂದ್ರೆ ಬೋವಿ, ಪರಮಕರ್ತ ಹಾಗೂ ಲಂಬಾಣಿ ಜೊತೆಗೆ ನಮ್ಮ ಜೊತೆ ಸೇರಿಸ್ಬಿಟ್ರು. ಸನ್ಮಾನ್ಯರೇ, ಬಿಡೋದು ನೀವು. ಸನ್ಮಾನ್ಯರೇ, ನಾನು ನಿಮ್ಮಲ್ಲಿ ಒಂದೇ ವಿಚಾರ ಮಾತು ಕೇಳ್ಕೊಂತೇನೆ ದಯವಿಟ್ಟು. ಈಗಾಗಲೇ ನಾವು ಅಂಬೆಗಾಲಿ ಇಡುತ್ತಾನೆ ಅರ್ಥ ಇದ್ದೀವಿ. ನೀವು ನಮಗೆ ಕುಸ್ತಿ ಹಚ್ಚಿದ್ದು ಯಾರಪ್ಪ ಅಂತಂದ್ರೆ ಅಂತಿಮ ಏನಪ್ಪ ಅಂತ ಕಡೆ ಕೀಳ್ತಾರಲ್ಲ, ಆ ಕಡೆ ಕೀಲಿ ಗಡ್ಡಿಗಳು ಕೂಡ ನಾವು ಹಚ್ಚಿದ್ರಪ್ಪ ಅಂತಂದ್ರೆ ನಾವು ಅವರಿಂದ ಸೌಕ ಒಗ್ಯಾಕಾಗತ್ತ ನಮ್ಗ? ಎಂದೂ ಸಾಧ್ಯ ಆಗೋದಿಲ್ಲ. ಅದರ ಸಲುವಾಗಿ ಈಗ ಅವರು ಹೇಳಿದ್ರೆ ಈಗ ಏನಪ್ಪಾ ಅಂತಂದ್ರೆ
ಅನೇಕ ಸೌಲಭ್ಯಗಳು ಕೊರತೆ ಆಗ್ತದೆ. ದೊಡ್ಡ ದೊಡ್ಡ ಸಮುದಾಯಗಳನ್ನ ಅಂಟಿಕೊಂಡಿದ್ದೀರಿ, ಸಣ್ಣ ಸಮುದಾಯಗಳನ್ನ ಮತ್ತು ತಳ್ಳಿದಿರಿ, ನಮ್ಮನ್ನ ಸಂಪೂರ್ಣವಾಗಿ ಬೀದಿಗೆ ತಳ್ಳಿದ್ದೀರಿ. ಈಗ ನಿಮಗೇನಾದರೂ ಈ ಸಮುದಾಯ ಯಾರೋ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡುವಂತಿಲ್ಲ. ಇದು ಸರ್ಕಾರ ಮಾಡಿರುವಂತಹ ನಿರ್ಧಾರ. ನಮ್ದು ಬೇಟೆ ಆಡಿ ತಿನ್ನುವಂತ ಸಮುದಾಯ, ನೀವು ಯಾರೂ ಬೇಟೆ ಆಡಬಾರದು ಸಿದ್ದರಾಮಯ್ಯನವರೇ. ಅದಕ್ಕಾಗಿ ಇವತ್ತು ಸಾಕಷ್ಟು ಸವಲತ್ತುಗಳನ್ನು ಜನರಿಗಾಗಿ ಸಾಕಷ್ಟು ಭಾಗ್ಯಗಳನ್ನು ಕೊಟ್ಟಿದ್ದೀರಿ. ಬಸ್ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ಅಂತೇಳಿ ಬೀದಿ ನಾಯಿಗೆ ಸಹ ಬಿರಿಯಾನಿಗೆ ಒಂದು ಅವಕಾಶ ಮಾಡಿ ಕೊಟ್ಟಿದ್ದೀರಿ.
ಬಂದಿದ್ದಾರೆ. ಈಗ ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಫೀಸಲ್ಲಿ ಬಂದಿದ್ದೇವೆ. ಇಲ್ಲಿದ್ದ ಪಾದಯಾತ್ರೆ ಸೀದಾ ಬಾಗಲಕೋಟೆಗೆ.
ಆಯ್ತು, ಯಾರನ್ನ ಸತ್ತು ಏನಾದ್ರೂ ಆಯ್ತು ಅಂದ್ರೆ ಇದಕ್ಕೆಲ್ಲ ಕಾರಣಗಳು ಸರ್ಕಾರ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇನ್ನು ಹಲವಾರು ಹಿರಿಯರು ಮಾತಾಡುತ್ತಾರೆ, ದಯವಿಟ್ಟು.